ಕೋರೆಗಾಂವ್ ವಿಜಯಸ್ತಂಭ ಕವನ ಸ್ಪರ್ಧೆ 2024, GanakaRanga, ಧಾರವಾಡ. ಬರೆದವರು ಶಂಕ್ರಮ್ಮ ಗಾಡಾದ, ಬಾಗಲಕೋಟ. ಶೀರ್ಷಿಕೆ: ಮಹಾರ್ ಸೈನಿಕರ ಮಹಾನ್ ವಿಜಯ. ಅಕ್ಕ ಕೇಳ್ರವ್ವ, ಅಣ್ಣ ಕೇಳ್ರಪ್ಪ, ಕಿವಿಗೊಟ್ಟು ಒಮ್ಮೆ ಕೇಳ್ರಪ್ಪು, ಕಿವಿಗೊಟ್ಟು ಒಮ್ಮೆ ಕೇಳ್ರಪ್ಪು. ಇತಿಹಾಸದಲ್ಲಿ ಮುಚ್ಚಿ ಹೋದ ಸಾಹಸ ಘಟನೆ ಒಂದೈತಿ, ಸಾಹಸ ಘಟನೆ ಒಂದೈತಿ. ಅಸ್ಪೃಶ್ಯತೆಯ ಮೇಲು ಕೀಳುಗಳ ವಿರೋಧ ಹೋರಾಟ ನಡೆದೈತಿ, ವಿರೋಧ ಹೋರಾಟ ನಡೆದೈತಿ. ಭೀಮಾ ಕೊರೆಗಾಂವ್ ಯುದ್ಧ ಎಂದು ಪ್ರಸಿದ್ಧಿಯದು ಪಡೆದೈತಿ, ಪ್ರಸಿದ್ಧಿಯದು ಪಡೆದೈತಿ. ಅಕ್ಕ ಕೇಳ್ರವ್ವ, ಅಣ್ಣ ಕೇಳ್ರಪ್ಪ, ಕಿವಿಗೊಟ್ಟು ಒಮ್ಮೆ ಕೇಳ್ರಪ್ಪು, ಕಿವಿಗೊಟ್ಟು ಒಮ್ಮೆ ಕೇಳ್ರಪ್ಪು. ಇತಿಹಾಸದಲ್ಲಿ ಮುಚ್ಚಿ ಹೋದ ಸಾಹಸ ಘಟನೆ ಒಂದೈತಿ, ಸಾಹಸ ಘಟನೆ ಒಂದೈತಿ. ಆತ್ಮಗೌರವ ಹಕ್ಕಿಗಾಗಿ ಸಮರವೊಂದು ಸಾರೈತಿ, ಸಮರವೊಂದು ಸಾರೈತಿ. ಮಹಾರ್ ಸೈನಿಕರು ಪೇಶ್ವೆಗಳ ವಿರುದ್ಧ ಮಾಡಿದ ಯುದ್ಧ ಈದೈತಿ, ಮಾಡಿದ ಯುದ್ಧ ಈದೈತಿ. ಮೇಲ್ಜಾತಿ ಕೆಳಜಾತಿ ಕದಡಿದ ಕದನ ಈದೈತಿ, ಕದಡಿದ ಕದನ ಈದೈತಿ. ಮಹಾರ್ ಸೈನಿಕರು ಇತಿಹಾಸ ಸೃಷ್ಟಿಸಿ ಸ್ಮರಣೀಯ ಯುದ್ಧ ಆಗೈತಿ, ಸ್ಮರಣೀಯ ಯುದ್ಧ ಆಗೈತಿ. ಅಕ್ಕ ಕೇಳ್ರವ್ವ, ಅಣ್ಣ ಕೇಳ್ರಪ್ಪ, ಕಿವಿಗೊಟ್ಟು ಒಮ್ಮೆ ಕೇಳ್ರಪ್ಪು, ಕಿವಿಗೊಟ್ಟು ಒಮ್ಮೆ ಕೇಳ್ರಪ್ಪು. ಇತಿಹಾಸದಲ್ಲಿ ಮುಚ್ಚಿ ಹೋದ ಸಾಹಸ ಘಟನೆ ಒಂದೈತಿ, ಸಾಹಸ ಘಟನೆ ಒಂದೈತಿ. ಮಹಾರ್ ಸೈನಿಕರ ಧೈರ್ಯ ಸಾಹಸ ಕೆಚ್ಚದೆ ಹೋರಾಟ ಈದೈತಿ, ಕೆಚ್ಚದೆ ಹೋರಾಟ ಈದೈತಿ. ಮಹಾರ್ ಸೈನಿಕರ ಸಾವು ನೋವಿನ ಕತೆಯು ಇದು ಆಗೈತಿ, ಕತೆಯು ಇದು ಆಗೈತಿ. ಪೇಶ್ವೆ ಪಡೆಯು ಮಹಾರ್ ಸೈನಿಕರಿಗೆ ಮಂಡಿಯೂರಿ ಕುಂತೈತಿ, ಮಂಡಿಯೂರಿ ಕುಂತೈತಿ. ಪೇಶ್ವೆ ಆಡಳಿತ ಅಂತ್ಯವಾಗಿ ಕಾಲಿಗೆ ಬುದ್ಧಿ ಹೇಳೈತಿ, ಕಾಲಿಗೆ ಬುದ್ಧಿ ಹೇಳೈತಿ. ಅಕ್ಕ ಕೇಳ್ರವ್ವ, ಅಣ್ಣ ಕೇಳ್ರಪ್ಪ, ಕಿವಿಗೊಟ್ಟು ಒಮ್ಮೆ ಕೇಳ್ರಪ್ಪು, ಕಿವಿಗೊಟ್ಟು ಒಮ್ಮೆ ಕೇಳ್ರಪ್ಪು.
ಇತಿಹಾಸದಲ್ಲಿ ಮುಚ್ಚಿ ಹೋದ ಸಾಹಸ ಘಟನೆ ಒಂದೈತಿ, ಸಾಹಸ ಘಟನೆ ಒಂದೈತಿ. ಕಡೆಯ ಸೈನಿಕ ಕಡೆಯ ಬುಲೆಟ್ ತನಕ ಹೋರಾಟವನ್ನು ಮಾಡ್ಯಾರ, ಹೋರಾಟವನ್ನು ಮಾಡ್ಯಾರ. ಭೀಮಾ ತೀರದ ಭೀಮಾ ಕೊರೆಗಾಂವ್ ಯುದ್ಧ ಎಂದೇ ಕರೆದಾರ, ಯುದ್ಧ ಎಂದೇ ಕರೆದಾರ. ಭೀಮಾ ತೀರದ ವಿಜಯ ಸ್ತಂಭದ ಸ್ಥಾಪನೆಯೊಂದು ಮಾಡ್ಯಾರ, ಸ್ಥಾಪನೆಯೊಂದು ಮಾಡ್ಯಾರ. ವೀರಕತೆಗೆ ಸಾಕ್ಷಿಯಂತೆ ಬಾಬಾ ಸಾಹೇಬ್ ನಮನವನ್ನು ಸಲ್ಸ್ಯಾರ, ನಮನವನ್ನು ಸಲ್ಸ್ಯಾರ. ಅಕ್ಕ ಕೇಳ್ರವ್ವ, ಅಣ್ಣ ಕೇಳ್ರಪ್ಪ, ಕಿವಿಗೊಟ್ಟು ಒಮ್ಮೆ ಕೇಳ್ರಪ್ಪು, ಕಿವಿಗೊಟ್ಟು ಒಮ್ಮೆ ಕೇಳ್ರಪ್ಪು. ಇತಿಹಾಸದಲ್ಲಿ ಮುಚ್ಚಿ ಹೋದ ಸಾಹಸ ಘಟನೆ ಒಂದೈತಿ, ಸಾಹಸ ಘಟನೆ ಒಂದೈತಿ. ಇತಿಹಾಸ ಮರೆತವರು ಇತಿಹಾಸ ಸೃಷ್ಟಿಸಲಾರರು ಎಂದು ಹೇಳ್ಯಾರ. ಇತಿಹಾಸದಲ್ಲಿ ಸ್ಫೂರ್ತಿಯ ಸಂಕೇತ ಎಂದೇ ಅವರು ಕರೆದಾರ, ಎಂದೇ ಅವರು ಕರೆದಾರ. ಮಾನವೀಯ ಮೌಲ್ಯ ಪಡೆದುಕೊಳ್ಳುವ ಹೋರಾಟ ಇದು ಎಂದಾರ, ಹೋರಾಟ ಇದು ಎಂದಾರ. ಮಹಾನ್ ಸೈನಿಕರ ಮಹಾನ್ ವಿಜಯ ಎಂದೇ ಅವರು ಕರೆದಾರ, ಎಂದೇ ಅವರು ಕರೆದಾರ. ಅಕ್ಕ ಕೇಳ್ರವ್ವ, ಅಣ್ಣ ಕೇಳ್ರಪ್ಪ, ಕಿವಿಗೊಟ್ಟು ಒಮ್ಮೆ ಕೇಳ್ರಪ್ಪು, ಕಿವಿಗೊಟ್ಟು ಒಮ್ಮೆ ಕೇಳ್ರಪ್ಪು. ಇತಿಹಾಸದಲ್ಲಿ ಮುಚ್ಚಿ ಹೋದ ಸಾಹಸ ಘಟನೆ ಒಂದೈತಿ, ಸಾಹಸ ಘಟನೆ ಒಂದೈತಿ. ಅಸ್ಪೃಶ್ಯತೆಯ ಮೇಲು ಕೀಳುಗಳ ವಿರೋಧ ಹೋರಾಟ ನಡೆದೈತಿ, ವಿರೋಧ ಹೋರಾಟ ನಡೆದೈತಿ. ಭೀಮಾ ಕೊರೆಗಾಂವ್ ಯುದ್ಧ ಎಂದು ಪ್ರಸಿದ್ಧಿಯದು ಪಡೆದೈತಿ, ಪ್ರಸಿದ್ಧಿಯದು ಪಡೆದೈತಿ, ಪ್ರಸಿದ್ಧಿಯದು ಪಡೆದೈತಿ, ಪ್ರಸಿದ್ಧಿಯದು ಪಡೆದೈತಿ. ಧನ್ಯವಾದಗಳು.